ಆತ್ಮೀಯ ಕೇಳುಗರಿಗೆ ನಮಸ್ಕಾರ. ಇವತ್ತು ನಮ್ಮ ಸಪ್ತಸ್ವರ ಸಂಸ್ಥೆ ಗ್ರಾಮೀಣ ಪ್ರತಿಭೆ ಅನಾವರಣದಲ್ಲಿ ಪರಿಚಯಿಸುತ್ತಿರುವ ವ್ಯಕ್ತಿ ಶ್ರೀಮತಿ ಭವಾನಿ ನಿತಿನ್ ಚೌಹಾಣ್ ಜೋಯಿಡಾ. ಮನುಷ್ಯನ ದೈಹಿಕ ಮತ್ತು ಮಾನಸಿಕ ಆರೋಗ್ಯವನ್ನು ಬಲಪಡಿಸುವ ಒಂದು ದೊಡ್ಡ ಶಕ್ತಿ ಅಂದರೆ ಅದು ಕ್ರೀಡೆ. ಕ್ರೀಡಾ ಪ್ರಪಂಚದಲ್ಲಿ ಧೈರ್ಯವಾಗಿ ಮುನ್ನುಗ್ಗುತ್ತಿರುವ ಮಹಿಳಾ ಕ್ರೀಡಾಪಟು ಶ್ರೀಮತಿ ಭವಾನಿರವರು. ಇವರು ದಿನಾಂಕ 8-10-1991ರಂದು ಶ್ರೀ ಪಂಡಿತ್ ಹಾಗೂ ಶ್ರೀಮತಿ ಪಲ್ಲವಿರವರ ದಂಪತಿಗಳ ಮಗಳಾಗಿ ಜೋಯಿಡಾದಲ್ಲಿ ಜನಿಸಿದರು. ಹಲವಾರು ನಾಟಕಗಳಲ್ಲಿ ಖಳನಾಯಕ, ಕಥಾನಾಯಕ, ಉದ್ಯಮಿ, ರಾಜಕಾರಣಿ, ಹಾಡುಗಾರನಾದ ಶ್ರೀ ಪಂಡಿತ್ರವರ ಧೈರ್ಯವಂತ ಮಗಳು ದುರ್ಗಾದೇವಿಯ ವರಪ್ರಸಾದ ಭವಾನಿಯವರು. ಯಾರಿಗೂ ಯಾವುದಕ್ಕೂ ಹೆದರದ ಧೈರ್ಯಶಾಲಿ ಹೆಣ್ಣು ಮಗಳು. ಇವರು ತಮ್ಮ ವಿದ್ಯಾಭ್ಯಾಸವನ್ನು ಪದವಿಯವರೆಗೆ ಮುಗಿಸಿರುತ್ತಾರೆ. ಇವರ ಕಾರ್ಯಕ್ಷೇತ್ರದ ಕುರಿತು ಹೇಳುವುದಾದರೆ, ಇವರು 2011 ಹಾಗೂ 12ರಲ್ಲಿ 1 ವರ್ಷಗಳ ಕಾಲ ಜೋಯಿಡಾದ ಅಂಚೆ ಕಚೇರಿಯಲ್ಲಿ ಚಾಪೋಲಿ ಗ್ರಾಮದಲ್ಲಿ ಪೋಸ್ಟ್ಮ್ಯಾನ್ ಆಗಿ ಕಾರ್ಯನಿರ್ವಹಿಸಿದ್ದಾರೆ. ಕನ್ನಡ ಮಾಧ್ಯಮದಲ್ಲಿ ಕಲಿತು ಮಾರ್ಚ್ 2015ರಿಂದ 2017ರವರೆಗೆ ಪ್ರತಿಷ್ಠಿತ ಕಂಪನಿಯಾದ ಇನ್ಫೋಸಿಸ್ನಲ್ಲಿ ಪ್ರೊಸೆಸ್ ಎಕ್ಸಿಕ್ಯೂಟಿವ್ ಆಗಿ ಕಾರ್ಯನಿರ್ವಹಿಸಿದ್ದಾರೆ. 2018-19, 19-20ನೇ ಸಾಲಿನಲ್ಲಿ ಕೋವಿಡ್ ಸಮಯದಲ್ಲಿ ನೆಹರು ಯುವ ಕೇಂದ್ರ ಕಾರವಾರದಲ್ಲಿ ಜೋಯಿಡಾ ತಾಲೂಕಿನ ವಾಲಂಟಿಯರ್ ಆಗಿ 2 ವರ್ಷ ಕಾರ್ಯನಿರ್ವಹಿಸಿದ್ದಾರೆ. ಕರ್ನಾಟಕ ಸಾವಯವ ಕೃಷಿ ಯೋಜನೆಯಲ್ಲಿ ಉತ್ತರ ಕನ್ನಡ ಜಿಲ್ಲೆಯ ಟೀಮ್ ಲೀಡರ್ ಆಗಿ ಕಾರ್ಯನಿರ್ವಹಿಸಿದ್ದಾರೆ. ಜೋಯಿಡಾ ತಾಲೂಕಿನ ವ್ಯಾಪಾರಸ್ಥ ಸಂಘದ ಮಹಿಳಾ ಒಕ್ಕೂಟದಿಂದ ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಜೋಯಿಡಾ ತಾಲೂಕು ಆರೋಗ್ಯ ಸಮಿತಿಯ ಸದಸ್ಯರಾಗಿಯೂ ಸಹ ಕಾರ್ಯನಿರ್ವಹಿಸುತ್ತಾ ಇದ್ದಾರೆ. ಇವರಿಗೆ ಸಂದ ಪ್ರಶಸ್ತಿಗಳ ಕುರಿತು ಹೇಳುವುದಾದರೆ, ಇನ್ಫೋಸಿಸ್ನಲ್ಲಿ 2016ರಲ್ಲಿ ನಡೆದ ಇನ್ಫಿನಿಟಿ 2016 ಭಾಗವಹಿಸಿ ಬೆಸ್ಟ್ ವಾಲಂಟರಿ ಪ್ರಶಸ್ತಿ ಪಡೆದಿರುತ್ತಾರೆ. Spikes IT 2016 inter day volleyball tournament ಪ್ರಥಮ ಸ್ಥಾನ ಪಡೆದಿರುತ್ತಾರೆ. ಬೆಸ್ಟ್ ಸಿಂಗರ್ ಅವಾರ್ಡ್ ಇನ್ ರಂಗಮಂಚ್ ಅನ್ನುವ ಪ್ರಶಸ್ತಿಯನ್ನು ಸಹ ಪಡೆದಿರುತ್ತಾರೆ. ಸಾಂಸ್ಕೃತಿಕವಾಗಿಯೂ ಕೂಡ ತುಂಬ ಉತ್ಸಾಹಿಯಾದ ಕಲಾವಿದೆ ಇವರು. ಭಾವಗೀತೆ, ಜಾನಪದ ನೃತ್ಯ ಹಾಗೂ ಭರತನಾಟ್ಯ ನೃತ್ಯಗಳಲ್ಲಿ ಹಲವಾರು ಬಹುಮಾನ ಪಡೆದಿರುತ್ತಾರೆ.
ಕ್ರೀಡೆಗಳಲ್ಲಿ ಸದಾ ಸೈ ಎನಿಸಿಕೊಂಡ ಇವರು ಓಟದಲ್ಲಿ 8ಕ್ಕಿಂತ ಹೆಚ್ಚು ಪ್ರಶಸ್ತಿಗಳು, ಕಬಡ್ಡಿಯಲ್ಲಿ 25ಕ್ಕಿಂತ ಹೆಚ್ಚು ಪ್ರಶಸ್ತಿಗಳು, ಹ್ಯಾಮರ್ ಥ್ರೋದಲ್ಲಿ ಜಿಲ್ಲಾ ಮಟ್ಟದಲ್ಲಿ ಪ್ರಥಮ, ಶಾರ್ಟ್ ಪುಟ್ನಲ್ಲಿ ಜಿಲ್ಲಾ ಮಟ್ಟದಲ್ಲಿ ಹಲವು ಬಾರಿ ಬಹುಮಾನ ಪಡೆದಿದ್ದಾರೆ. ಡಿಸ್ಕಸ್ ಥ್ರೋದಲ್ಲಿ 15ಕ್ಕೂ ಹೆಚ್ಚು ಪ್ರಶಸ್ತಿ, ವಾಲಿಬಾಲ್ನಲ್ಲಿ 15ಕ್ಕಿಂತ ಹೆಚ್ಚು ಪ್ರಶಸ್ತಿ ಪಡೆದಿರುತ್ತಾರೆ. ದಸರಾ ಕ್ರೀಡಾಕೂಟದಲ್ಲಿ ಭಾಗವಹಿಸಿ ಸುಮಾರು 18ಕ್ಕಿಂತ ಹೆಚ್ಚು ಪ್ರಶಸ್ತಿಯನ್ನು ಪಡೆದಿರುತ್ತಾರೆ. ಇಂದಿಗೂ ಸಹ ದಸರಾ ಕ್ರೀಡಾಕೂಟದಲ್ಲಿ ಭಾಗವಹಿಸುತ್ತಾ ಬಂದಿದ್ದಾರೆ. ಇವರಿಗೆ ಕ್ರೀಡೆಯಲ್ಲಿ ಮಾರ್ಗದರ್ಶನವನ್ನು ನೀಡಿದವರು ಶ್ರೀ BP ಗೌಡರು ಹಾಗೂ ಶ್ರೀ MB ನಾಯಕ್ರವರು. ಶಾಲಾ ಹಂತದಲ್ಲಿ ಗುರುಗಳಾಗಿ ಉತ್ತಮ ಮಾರ್ಗದರ್ಶನವನ್ನು ನೀಡಿರುತ್ತಾರೆ. 2008ರಲ್ಲಿ ನಡೆದ ಪದವಿ ಪೂರ್ವ ಶಿಕ್ಷಣ ವಿದ್ಯಾರ್ಥಿಗಳ ರಾಜ್ಯ ಮಟ್ಟದ ಕಬಡ್ಡಿ ಪಂದ್ಯಾವಳಿಯಲ್ಲಿ ಉತ್ತರ ಕನ್ನಡ ಜಿಲ್ಲೆಯ ಕಾರವಾರವನ್ನು ಪ್ರತಿನಿಧಿಸಿರುತ್ತಾರೆ. ಇವರ ಕುಟುಂಬವನ್ನು ಪರಿಚಯಿಸುವುದಾದರೆ ಇವರ ಪತಿ ಶ್ರೀ ನಿತಿನ್ ಚೌಹಾಣ್ ಕೃಷಿ ಇಲಾಖೆಯಲ್ಲಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಇವರ ಮಕ್ಕಳು ಇಶಾನಿ 3ನೇ ತರಗತಿಯಲ್ಲಿ ಓದುತ್ತಿದ್ದು ಭರತನಾಟ್ಯ ಹಾಗೂ ಸಂಗೀತ ಅಭ್ಯಾಸವನ್ನು ಮಾಡುತ್ತಿದ್ದಾಳೆ. ಕಿರಿಯ ಮಗಳು ಅನೈನ 5 ತಿಂಗಳ ಕಂದಮ್ಮ. ಇವರ ಮಾವ ದಿವಂಗತ ಅನಂತ್ ಚೌಹಾಣ್, ಅತ್ತೆ ಶ್ರೀಮತಿ ಗೀತಾ, ಮೈದುನ ಪ್ರಶಾಂತ್ ಚೌಹಾಣ್, ನಾದಿನಿ ಶ್ರೀಮತಿ ವೀಣಾ ರಾಘವೇಂದ್ರ. ಶ್ರೀಮತಿ ಭವಾನಿರವರು ಪ್ರಸ್ತುತವಾಗಿ ಅಧ್ಯಕ್ಷರು, ಕಾರ್ಮಿಕ ವಿಭಾಗ, ಜೋಯಿಡಾ ತಾಲೂಕಿನಲ್ಲಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಇವರು ಮಹಿಳಾ ಸಬಲೀಕರಣಗೊಳಿಸುವ ನಿಟ್ಟಿನಲ್ಲಿ ಮಹಿಳೆಯರು ಆರ್ಥಿಕವಾಗಿ, ಸಾಮಾಜಿಕವಾಗಿ ಹಾಗೂ ದೈಹಿಕವಾಗಿ ಸದೃಢಗೊಳ್ಳಬೇಕೆನ್ನುವ ಕಾರಣದಿಂದ 2017ರಲ್ಲಿ ಇವರ ಕನಸಿನ ಕೂಸು ಸುಫಾ ಕ್ವೀನ್ಸ್ ಎನ್ನುವ ಕ್ರೀಡಾ ಗುಂಪನ್ನು ಜೋಯಿಡಾದಲ್ಲಿ ಕಟ್ಟಿದರು. 2023ರಲ್ಲಿ ಜೋಯಿಡಾ ದಾಂಡೇಲಿಯಲ್ಲಿ ಅಂಬಾರಿ ಕ್ವೀನ್ಸ್ ಎನ್ನುವ ಸಂಸ್ಥೆ ರಚಿಸಿ ಸಾಂಸ್ಕೃತಿಕ, ಕ್ರೀಡೆ, ಸಾಮಾಜಿಕ ಸ್ಪರ್ಧೆಗಳಲ್ಲಿ ಭಾಗವಹಿಸಿ ಹಲವಾರು ಪ್ರಶಸ್ತಿಗಳನ್ನು ಪಡೆದ ಕೀರ್ತಿ ಇವರಿಗೆ ಸಲ್ಲುತ್ತದೆ. ಆ ಭಗವಂತ ಇವರಿಗೆ ಆಯಸ್ಸು, ಆರೋಗ್ಯ, ಐಶ್ವರ್ಯ, ಇನ್ನಷ್ಟು ಯಶಸ್ಸನ್ನು ನೀಡಲಿ ಎಂದು ನಮ್ಮ ಸಪ್ತಸ್ವರ ಸಂಸ್ಥೆ ಆಶಿಸುತ್ತದೆ. ಇವರ ಕಲೆಯ ತುಣುಕು ಈಗ ನಿಮ್ಮ ಮುಂದೆ.
हळू घे, हळू घे, हळू घे. घे भितर घे, भितर घे, भितर घे, घे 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 घे.